ಎಸ್ ಸರ್, ಅದು ಇವಾಗ dharmasthala ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದನೇದಾಗಿ ನಿಮ್ಮ ಮೇಲೆ ಇವಾಗ ಧರ್ಮದ್ವೇಷದ ಒಂದು ಸೆಕ್ಷನ್ ಅಡಿ ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ I R ಆಗಿದೆ.
ಓಕೆ,
ಇದರ ಬಗ್ಗೆ ಏನ್ ನಿಮ್ ರಿಯಾಕ್ಷನ್ ಏನು ಅಂತ?
ಹೌದು ಸರ್. ಧರ್ಮದ್ವೇಷದ ಬಗ್ಗೆ ಎಫ್ I R ಮಾಡಿದ್ದಾರೆ, ಆದ್ರೆ ಧರ್ಮದ್ವೇಷದ ಯಾವ ಹೇಳಿಕೆಯನ್ನು ನಾನು ಕೊಡ್ಲಿಲ್ಲ.
ಅಂದ್ರೆ ಫೇಸ್ಬುಕ್ ಅಲ್ಲಿ ಒಂದು ಪೋಸ್ಟ್ ಮಾಡಿದ್ದೀರಾ ನೀವು, ಆ, ಇಲ್ಲೆಲ್ಲ ಸುತ್ತ ಮಸೀದಿ ಜಾಸ್ತಿ ಆಗ್ತಾ ಇದೆ, ಇದೇ ರೀತಿ ಆದ್ರೆ ನಮ್ಮ ದೇವಸ್ಥಾನ ಉಳಿಯೋದು ಕಷ್ಟ ಅನ್ನೋ ರೀತಿಯಲ್ಲಿ ಒಂದು ಆ ಒಂದು ಆಂಗಲ್ ಅಲ್ಲಿ ಒಂದು ಪೋಸ್ಟ್ ಮಾಡಿದ್ರಿ.
ಹಾ,
ಆ ನಿಟ್ಟಿನ
ಅದೇ ಪೋಸ್ಟ್ ಮೇಲೆ ಕೇಸ್ ಆಗಿದೆ ಅಂತ ಹೇಳೋದು ನೀವು?
ಹೌದು, ಯಾಕೆಂತಂದ್ರೆ ಇವತ್ತಿನ ನಾನು ನ್ಯೂಸ್ ಪೇಪರ್ ಅಲ್ಲಿ ಅಬ್ಸರ್ವ್ ಮಾಡಿದಂಗೆ ಅದೇ ರೀತಿಯ ಫೇಸ್ಬುಕ್ ಪೋಸ್ಟ್ ಅಲ್ಲಿ ನಾನು ನೋಡ್ತಿದ್ದ ಹಾಗೆ ಇದು ನಾನು ಶೇಖರ್ ಲಾಯಿಲ್ ಅವರು ಕೊಟ್ಟಿರುವಂತ ದೂರ್ ಬಗ್ಗೆ ಮಾತಾಡ್ತಿರೋದು.
ಇಲ್ಲ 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 ಫೇಸ್ಬುಕ್ಕಿನ ಹೌದು, ಶೇಖರ್ ಲಾಯಲ್ ಅವರು ಅದೇ ವಿಷಯ ಕೊಟ್ಟಿದ್ರೆ ನನ್ಗೆ ಗೊತ್ತಿಲ್ಲ. ನಾನಂದ್ರೆ ಅದು ಒಂದು ಫಾರ್ವರ್ಡ್ ಆಗಿ ಬಂದ ಒಂದು ಮೆಸೇಜ್, ಅದು ನಾನು ಪೋಸ್ಟ್ ಮಾಡಿದ್ದೆ.
ಹ್ಮ್
ಅದರಲ್ಲಿ ಏನು ನಾನು ಬರಲಿಲ್ಲ. ಅದು ಯಾರು ಕಂಟೆಂಟ್ ಅಲ್ಲಿ ಮುಸ್ಲಿಮರ ವಿರುದ್ಧ ಮಾಡಿ ಏನು ಮಾಡಿ ಅಂತ ಹೇಳಿ ಬರಲಿಲ್ಲ. ದೇವಸ್ಥಾನ ಟಾರ್ಗೆಟ್ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ಬರೆದಿದ್ದೇನೆ.
ಹ್ಮ್ ಹ್ಮ್
ಅದರಲ್ಲಿ ನಂದೇನು ನನಗೆ ಅದು ಕೇಸ್ ಮಾಡುವಂಥದ್ದೇನು ಅನ್ಸಲ್ಲ. ಆದ್ರೆ ಕೇಸ್ ಮಾಡಿದ್ದಾರೆ, ತೊಂದರೆ ಇಲ್ಲ, ಫೇಸ್ ಮಾಡುವ.
ಹ್ಮ್ ಓಕೆ ಓಕೆ ಓಕೆ
ಕಾನೂನಿಗೆ ನಾವೆಲ್ಲ ಕಾನೂನು ಎದುರುಗಡೆ ಈ ದೇಶದ ರಾಷ್ಟ್ರಪತಿ ಕೂಡ ಒಂದೇ, ಯಾರು ದೊಡ್ಡವರಲ್ಲ ಕಾನೂನು ಮುಂದೆ, ನಾವು ಫೇಸ್ ಮಾಡ್ತೇವೆ.
ಹ್ಮ್ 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 ಎಸ್ ಹ್ಮ್ ಅಂದ್ರೆ ಅವರ ಕಂಪ್ಲೇಂಟ್ ಅನ್ನ I think ಇದು ಪ್ರಜಾವಾಣಿ ಅಥವಾ ಕನ್ನಡಪ್ರಭ ಇರಬೇಕು, ನಾನು ಅಬ್ಸರ್ವ್ ಮಾಡಿದಂಗೆ. ಅವರಲ್ಲಿ ಬರ್ದಿದ್ದಾರೆ ಕೂಡ ಕಂಪ್ಲೇಂಟ್ ಅನ್ನ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಶನಿವಾರ ಮೊಬೈಲ್ ನಲ್ಲಿ ಫೇಸ್ಬುಕ್ ನೋಡ್ತಿದ್ದಾಗ vasanth giliyar ಎಂಬುವರ ಫೇಸ್ಬುಕ್ ಖಾತೆಯಲ್ಲಿ ಧರ್ಮಗಳ ನಡುವೆ, ಸಮುದಾಯಗಳ ನಡುವೆ ಈ ರೀತಿಯಾಗಿ ವೈಮನಸ್ಸು ಮಾಡುವಂತಹ ಒಂದು ಸಂದೇಶ ಅವರು ಹರಡಿ ಹಂಚಿಕೊಂಡಿದ್ದಾರೆ ಅಂತ.
ಹಾ ಹಾ
ಅಂದ್ರೆ ಅಂದ್ರೆ ಅದು ಆಕ್ಚುಲಿ ನಿನ್ನೆದೇ ಪೋಸ್ಟ್, ಅಂದ್ರೆ ಅದೇ ಪೋಸ್ಟ್ ಇರ್ಬೇಕು ಅಂತ ಅನ್ಸೋದು ನನ್ಗೆ.
ಹ್ಮ್ ಹ್ಮ್ ಇರ್ಬೋದು ಇರ್ಬೋದು ಇರ್ಬೋದು. ಇಲ್ಲ, ಅಲ್ಲಿ ನಾನು ಏನು ಪ್ರೊವೋಕ್ ಮಾಡಿದ್ದೀನಿ ಅಂತ ಹೇಳಿ, ದ್ವೇಷದ ಕಂಟೆಂಟ್ಗಳನ್ನು ಕೊಟ್ಟಿದ್ದೀನಿ ಅಂತ ಹೇಳಿ ಅವರು ಹೇಳಿದ್ದಾರೆ ಅಂತ ಅನ್ಕೋತೀನಿ ನಾನು.
ಹ್ಮ್ ಹ್ಮ್
ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ, ಹೇಳಿ ಸರ್.
ಹ್ಮ್ ಈ dharmasthala ಕೇಸನ್ನ ಹಿಂದೂ ಮುಸ್ಲಿಂ ಮಾಡುವಂತ ಇಂಟೆನ್ಷನ್ ಏನು ಅಂತ, ಆ ರೀತಿ ಇಂಟೆನ್ಷನ್ ಏನಾದ್ರೂ ಇದೆಯಾ ಅಂತ?
ಹಾ, dharmasthala ಕೇಸನ್ನ ಈಗ dharmasthala ಕೇಸನ್ನ ಹಿಂದೂ ಮುಸ್ಲಿಂ ಮಾಡೋ ಇಂಟೆನ್ಷನ್ ಇಲ್ಲ. ಮತ್ತೆ dharmasthala ವಿಚಾರದಲ್ಲಿ ಧರ್ಮಸ್ಥಳಕ್ಕೆ ಮುಸ್ಲಿಮ್ರ ವಿರೋಧಿಗಳು ಅಂತ ನಾನೇನು ಹೇಳ್ತಾ ಇಲ್ಲ. ಆದ್ರೆ ಇಲ್ಲಿ ಕೆಲವು ಮೂಲಭೂತವಾದಿಗಳು ಇದಾರಲ್ಲ, ಅವರು ಈ ತರದ ಒಂದು ಅಪಪ್ರಚಾರವನ್ನ ಮಾಡುವುದ್ರಲ್ಲಿ ಬಹಳ ತೊಡಗಿಕೊಂಡಿದ್ದಾರೆ.
ಹ್ಮ್
ಎಸ್ ಡಿ ಪಿ I
ಹ್ಮ್ ಅಂದ್ರೆ ಯಾರನ್ನಾದ್ರೂ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತೀರಾ?
ಅಲ್ಲ, ನಾನು ಯಾರನ್ನು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡೋದಿಲ್ಲ, ಆದ್ರೆ ಆ ತರದ ಬೆಳವಣಿಗೆಗಳು ಇವೆ.
ಓಕೆ. ಹ್ಮ್
ಹಾಗೆ
ಅದೇ ಇವಾಗ ನಿನ್ನೆ ಅರೆಸ್ಟ್ ಆಗಿರೋರಲ್ಲಿ ಮುಸ್ಲಿಮರಿದ್ರು. ಇಂಥ ಸಂದರ್ಭದಲ್ಲಿ ನೀವು ಈ ಹಿಂದೂ ಮುಸ್ಲಿಂ ಮಾಡೋದು ಒಂದು. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇಲ್ಲಿ ಆರೋಪ ಮಾಡ್ತಿರ್ ಯಾರು ಮಾಡ್ತಿದ್ದಾರೆ ಅಂದ್ರೆ ಪರ ವಿರುದ್ಧ ಎರಡು ಇರುವಂತದ್ದು ಒಂದೇ ಕಮ್ಯುನಿಟಿಯವರು ಅನ್ನುವಂಥದ್ದು ಒಂದು ನಾವು ಗಮನಿಸಬೇಕಾಗಿರುವಂತದ್ದು. ಆ ಈ ನಡುವೆ ಈ ಮುಸ್ಲಿಮರನ್ನ ಹೇಳ್ಕೊಂಡು ಬರುವಂತದ್ದು ಮಧ್ಯೆ ಅಥವಾ communist ಅಥವಾ ಕೇರಳದವರಿದ್ದಾರೆ ಅನ್ನುವ ರೀತಿಯಲ್ಲಿ ಬಿಂಬಿಸೋದು, ಇದ್ರ ಬಗ್ಗೆ ಏನಂತೀರ ಅಂತ?
ಇದರಲ್ಲಿ ಬಹಳ ಸ್ಪಷ್ಟವಾಗಿ ಮುಸ್ಲಿಮರಿದ್ದಾರೆ,
ಹ್ಮ್
ಬಹಳ ಸ್ಪಷ್ಟವಾಗಿ ಕಮ್ಯುನಿಸ್ಟ್ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಕೇರಳದವರಿದ್ದಾರೆ.
ಓಕೆ ಓಕೆ
ಆದರೆ ಮುಸ್ಲಿಮರು ಎಲ್ಲರೂ ಅಂತ ನಾನು ಇದು dharmasthala ದ ಪರವಾಗಿ ಪ್ರತಿಭಟನೆಯನ್ನ ಮಾಡಿದವರು ಮುಸ್ಲಿಮರಿದ್ದಾರೆ.
ಹ್ಮ್ ಓಕೆ
dharmasthala ದ ಏನು ಧರ್ಮಾಧಿಕಾರಿಗಳು ಮಾಡುವ ಸಮಾಜದ ಒಳಿತಿನ ಕಾರ್ಯಗಳನ್ನ ಮೆಚ್ಚಿ ಭಕ್ತರಾದವರಿದ್ದಾರೆ, ಅಂದ್ರೆ ಅವರು ಒಳ್ಳೆಯ ಕಾರ್ಯಗಳನ್ನು ಬೆಂಬಲಿಸುವವರಿದ್ದಾರೆ.
ಹ್ಮ್ ಹ್ಮ್
ಆದರೂ ಇದರಲ್ಲಿ ಕಮ್ಯುನಲ್ ಅಂತ ಹೇಳಿದ್ರೆ ಈ ಹಿಂದೂ ಶ್ರದ್ಧಾ ಕೇಂದ್ರವನ್ನ ವಿರೋಧಿಸುವ ಮನೋಸ್ಥಿತಿ.
ಹ್ಮ್
ಈಗ ನಾನು ಯಾವುದಾದ್ರೂ ಒಂದು ಮಸೀದಿಯನ್ನ ವಿರೋಧಿಸಿದ್ರೆ ನಾನು ನಾನೊಬ್ಬ ಕಮ್ಯುನಲ್.
ಹ್ಮ್ ಓಕೆ
ನಾನು ನನ್ನ ಶ್ರದ್ಧಾ ಕೇಂದ್ರವನ್ನ ಆರಾಧಿಸಿದ್ರೆ ನಾನು ಕಮ್ಯುನಲ್ ಆಗುದಿಲ್ಲ.
ಎಸ್ ಹ್ಮ್
ಹಾಗಿನ ಮನೋಸ್ಥಿತಿಗಳಿಲ್ಲಿವೆ.
ಹ್ಮ್
ಹಾಗಂತೇಳಿ ಮುಸ್ಲಿಮರೆಲ್ಲರೂ ಅಂತ ನಾನು ಹೇಳೋದಿಲ್ಲ. ನಾವು ಹಾಜಿ ಅಬ್ದುಲ್ಲಾ ಸಾಹೇಬ್ರನ್ನ ಗೌರವಿಸುವಂತ ಮಣ್ಣಿನವರು.
ಹ್ಮ್
ನಾವು ಎ ಪಿ ಜೆ ಅಬ್ದುಲ್ ಕಲಾಂರ ಫೋಟೋವನ್ನ ಮನೇಲಿ ಹಾಕೊಳ್ಳುವವರು.
ಹ್ಮ್ ಹ್ಮ್
ನಮಗೆ ಮುಸ್ಲಿಂ ಸಮುದಾಯದ ಮೇಲೆ ದ್ವೇಷವಾಗ್ಲಿ ಪೂರ್ವಾಗ್ರಹ ಪೀಡಿತತನವಾಗ್ಲಿ ಖಂಡಿತ ಇಲ್ಲ, ಅದು ಸಾಧ್ಯವೂ ಇಲ್ಲ. ಆದ್ರೆ ಇಲ್ಲಿ ಕಮ್ಯುನಿಸ್ಟ್ರು ಇದಾರ ಅಂತ ನೀವು ಕೇಳ್ತೀರಿ.
ಹ್ಮ್
ಬಹಳ ಸ್ಪಷ್ಟವಾಗಿ ಒಟ್ಟಾರೆ ಇಡೀ ಜಿಲ್ಲೆಯಲ್ಲಿ ನಿರಂತರವಾಗಿ communism ಸಿದ್ಧಾಂತವನ್ನ ಇಲ್ಲಿ ತಂದು ಹೇರುವಂತ naveen soorinje ಅಂತವರೇ ಈ ಪ್ರೊಪಗ್ಯಾಂಡದ ಒಂದು ಒಂದು ಕೇಂದ್ರ ಬಿಂದು.
ಎಸ್ ಹ್ಮ್ ಹ್ಮ್ ಓಕೆ ಹ್ಮ್
ಕೇರಳದ ನೈನ್ಟೀನ್ ಫೋರ್ಟಿ ಟೂ ಅಲ್ಲಿ ಹುಟ್ಟಿದ communism ಸಿದ್ಧಾಂತಗಳನ್ನ ಪ್ರಸಾರ ಮಾಡ್ಲಿಕ್ಕಂತಲೇ ಹುಟ್ಟಿದ ದೇಶಾಭಿಮಾನಿ ಪತ್ರಿಕೆ ನಿರಂತರವಾಗಿ ಇದರ ಬಗ್ಗೆ ವರದಿ ಮಾಡ್ತಾ ಇದೆ. ಕೇರಳದ ಬಹುತೇಕ ಮೀಡಿಯಾಗಳಲ್ಲಿ ಇವತ್ತು ಸುಳ್ಳು ಸುಳ್ಳು ವರದಿಗಳು ಪ್ರಸಾರ ಆಗ್ತಾ ಇವೆ.
ಓಕೆ ಓಕೆ
ಕನ್ನಡ ಬರುವಂತ ಒಬ್ಬ ಮನಾಫ್ ಎನ್ನುವಂತ ಒಬ್ಬ ವ್ಯಕ್ತಿ ನಿತ್ಯ ನಿರಂತರವಾಗಿ ಮಲಯಾಳಮಲ್ಲಿ ಸುಳ್ಳು ಸುಳ್ಳು ವರದಿಯನ್ನು ಮಾಡ್ತಾರೆ.
ಹ್ಮ್
ನೀವು ನೋಡಬಹುದು.
ಹ್ಮ್ ಹ್ಮ್ ಎಸ್
ಓ ಈ ಮೊಹಮ್ಮದ್ ಸಮೀರ್ ಬಂದು ಇದನ್ನ ಒಂದು ಸಾವಿರ ತಲೆಬುರುಡೆಗಳನ್ನ ಹೂತಿಡಲಾಗಿದೆ ಅಂತೇಳಿ ಹೇಳ್ತಾನೆ.
ಹ್ಮ್ ಹ್ಮ್
ಇದನ್ನೆಲ್ಲ ಗಮನಿಸುವಾಗ ಇದು ಬಹಳ ಸ್ಪಷ್ಟವಾಗಿ ಷಡ್ಯಂತ್ರವನ್ನ ಮಾಡಿದ್ದಾರೆ ಅಂತ ನಾನು ಹೇಳುದು.
ಹ್ಮ್ ಬಟ್ ಇದನ್ನು ಯಾ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಏಳು ಮಂದಿ bjp ಶಾಸಕರಿದ್ದಾರೆ, ಒಬ್ರು ಸಂಸದರಿದ್ದಾರೆ, ಎಂ ಎಲ್ ಸಿಗಳಿದ್ದಾರೆ.
ಮುಸ್ಲಿಂ ಹುಡುಗ ಒಬ್ಬ ಮುಸ್ಲಿಂ ಹ್ಮ್
ಇವರೆಲ್ಲ ಹಿಂದುತ್ವ ಬೇಸಲ್ಲಿ ಬಂದಿರೋರು. ಇವ್ರು ಯಾಕೆ ಇದನ್ನು ವಿರೋಧಿಸ್ತಿಲ್ಲ ಅಂತ?
ಹಲೋ ಹಲೋ ಹಾ ಹಾ ಈಗ ಏಳು ಜನ bjp ಶಾಸಕರಿದ್ದಾರೆ,
ಹಾ ಸಂಸದರಿದ್ದಾರೆ ಮತ್ತು ಎಂ ಎಲ್ ಸಿಗಳಿದ್ದಾರೆ.
ಹಾ
ಇವರು ಎಲ್ಲ ಹಿಂದುತ್ವದ ಐಡಿಯಾಲಜಿಯಲ್ಲಿ ಆಯ್ಕೆಯಾಗಿರುವಂತ ಜನಪ್ರತಿನಿಧಿಗಳು. ಇವ್ರು ಯಾಕೆ ಮಾತಾಡ್ತಿಲ್ಲ ಅದ್ರ ಬಗ್ಗೆ ಅಂತ?
ಇಲ್ಲ, ನಿಮ್ ಮಾಹಿತಿಗಳ ಕೊರತೆ ಇದೆ, ನಿಮಗೆ ಮಾಹಿತಿಗಳ ಕೊರತೆ ಇದೆ.
ಯಾಕೆಂತಂದ್ರೆ communism ಏನು ಅಂತದ್ದು ಅಲ್ಲ ಅಲ್ಲ ಸರ್ ಅಲ್ಲ ಸರ್ ಅಲ್ಲ ನಾನು ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ, ಕಮ್ಯುನಿಸ್ಟರ ಪ್ರಭಾವ ನನ್ಗೆ ಗೊತ್ತಿದ್ದ ಮಟ್ಟಿಗೆ ಜಿಲ್ಲೆಯಲ್ಲಿ ಕಡಿಮೆ.
ಹಾ
ಯಾಕಂತಂದ್ರೆ ಹಿಂದುತ್ವದ ಬೇಸ್ ಮೇಲೆನೆ ಜಿಲ್ಲೆ ಇವತ್ತಿಗೂ ಕೂಡ ಎಲೆಕ್ಷನ್ ಮೇಲೆ ಗೆದ್ದು ಬಂದಿರುವಂತ ಜನಪ್ರತಿನಿಧಿಗಳೇ ಜಾಸ್ತಿ ಇರೋದು.
ಸರಿ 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 ಈಗ ಕಮ್ಯುನಿಸ್ಟರು ಅವರಿಗೆ ಒಂದು ರಾಜಕೀಯವಾದಂತ ಒಂದು ಏನು ಶಕ್ತಿ ಇಲ್ಲದಿರುವ ಕಾರಣಕ್ಕೆ ಅವರು ಬಂದು ಕಾಂಗ್ರೆಸ್ನಲ್ಲಿ ನೆಲೆಯೂರಿದ್ದಾರೆ.
ಕಾಂಗ್ರೆಸ್ನ ಸಿದ್ಧಾಂತ ಅದು communism ಅಲ್ಲ, ಅವರು ಜಾತ್ಯತೀತವಾದ ಅಂತ ಹೇಳ್ಕೊಂಡು ಬಂದವರು.
ಹ್ಮ್ ಎಸ್ correct.
ಆದ್ರೆ ಆದ್ರೆ ಕಾಂಗ್ರೆಸ್ನಲ್ಲಿ ಇವತ್ತು ಕಮ್ಯುನಿಸ್ಟರು ಬಂದು ಕಾಂಗ್ರೆಸ್ನ ಸಿದ್ಧಾಂತವನ್ನೇ ಅವರು ಬೇರೆ ರೀತಿಯಲ್ಲಿ ಪ್ರತಿಪಾದಿಸ್ತಾ ಇದ್ದಾರೆ.
ಹ್ಮ್
ಫಾರ್ ಎಕ್ಸಾಂಪಲ್, ಇವತ್ತು ಶಶಿಕಾಂತ್ ಸೆಂಥಿಲ್ ಅವರು ಒಬ್ಬ ಪ್ರಬಲವಾದಂಥ ಪೆರಿಯರ್ವಾದಿಯವರು, ಅವರು communism ಸಿದ್ಧಾಂತವನ್ನೇ ಗಟ್ಟಿಯಾಗಿ ನೆಚ್ಕೊಂಡವರು, ಎಡಪಂಥೀಯ.
ಓಕೆ. ಹ್ಮ್ ಹ್ಮ್ ಓಕೆ.
ಆದ್ರೆ ಅವರು ಇವತ್ತು ಕಾಂಗ್ರೆಸ್ನ ಸಂಸದ.
ಹ್ಮ್ ಎಸ್. ಹ್ಮ್
ಇಲ್ಲಿ ಉಡುಪಿ ಏನು ಕರಾವಳಿ ಜಿಲ್ಲೆಯಲ್ಲಿ ಬಹುತೇಕ ನಾನು ಇದೇ ನಾನು ನಮ್ಮ ಅಲ್ಲಿ ಯು ಟಿ ಖಾದರ್ ಅಂತೇಳಿ ಒಬ್ಬರು ಮಿನಿಸ್ಟರ್ ಸ್ಪೀಕರ್ ಇದ್ದಾರೆ, ಅವರನ್ನು ನಾನು ಒಪ್ತೇನೆ.
ಹ್ಮ್ ಹ್ಮ್
ಅವರು ಅವರು ಈ ತರ ಈ ಧರ್ಮಕ್ಷೇತ್ರದ ಬಗ್ಗೆ ಬಹಳ ಪರಿಪೂರ್ಣವಾಗಿ ಮಾತಾಡಿದ್ದಾರೆ. ನಾವು ಯಾವ ಯಾವ ಕಾರಣಕ್ಕೂ ಯು ಟಿ ಖಾದರ್ ವಿರುದ್ಧ ನಾವು ಮಾತಾಡೋದಿಲ್ಲ.
ಹ್ಮ್
ಕರಾವಳಿಯ ಶಾಸಕರುಗಳು ಕೂಡ ಇತ್ತೀಚೆಗೆ dharmasthala ದ ಮೇಲೆ ಆಗುವಂತ ಷಡ್ಯಂತ್ರಗಳನ್ನ ಖಂಡಿಸಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ ಮತ್ತೆ ಎಸ್ I ಟಿಯನ್ನು ಸ್ವಾಗತ ಮಾಡಿದ್ದಾರೆ.
ಹ್ಮ್
ನಿಮಗೆ vasanth giliyar ಕೂಡ ಎಸ್ I ಟಿಯನ್ನು ಸ್ವಾಗತ ಮಾಡ್ತೇನೆ.
ಓಕೆ.
ನಿಮ್ಗೆ ನಿಮ್ಗೆ ಮಾಹಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾನೇ ಸಿದ್ದರಾಮಯ್ಯನವರಿಗೆ ಒಂದು ಬಹಿರಂಗ ಪತ್ರ ಬರೆದು ಎಸ್ I ಟಿಯನ್ನ ನೀವು ರಚನೆ ಮಾಡಬೇಕು, ಅದರಲ್ಲಿ ಒಳ್ಳೆಯ ದಕ್ಷ ಅಧಿಕಾರಿಗಳನ್ನ ನೀವು ಹಾಕಬೇಕು ಅಂತೇಳಿ ನಾನೇ ಪತ್ರವನ್ನು ಬರೆದಿದ್ದೇನೆ, ಬಹಿರಂಗ ಪತ್ರವನ್ನು ಬರೆದಿದ್ದೇನೆ.
ಎಸ್ ಓಕೆ.
ಎಸ್ I ಟಿಯ ಬಗ್ಗೆ ನಮ್ಮ ಆಕ್ಷೇಪಣೆ ಇಲ್ಲ, ಮುಸ್ಲಿಂ ಸಮುದಾಯದ ಬಗ್ಗೆ ಇಲ್ಲ, ಯಾವ ಅಧಿಕಾರಿಗಳ ಬಗ್ಗೆಯೂ ನಂಗೆ ಆಕ್ಷೇಪ ಇಲ್ಲ.
ಹ್ಮ್ ಅದರಲ್ಲಿರುವಂತ ಅಧಿಕಾರಿಗಳ ಬಗ್ಗೆನೂ ಆಕ್ಷೇಪ ಇಲ್ಲ.
ಪ್ರಣಬ್ ಮೋಹಂತಿ ಅವರು ಅವರನ್ನ ಹಾಕಿ ಅಂತೇಳಿನೇ ಏನು ಸಂತೋಷ್ ರಾವ್ ಪರವಾದ ಹೋರಾಟಗಾರರ ರಿಕ್ವೆಸ್ಟ್ ಆಗಿತ್ತು, ಅವರನ್ನೇ ಹಾಕಿದ್ದಾರೆ.
ಎಸ್. ಹ್ಮ್ ಹ್ಮ್
ಅದರಲ್ಲೇನು ನಮ್ಗೇನು ಗೊಂದಲಗಳಿಲ್ಲ.
ಹ್ಮ್ ಬಟ್ ಎಲ್ಲೋ ಒಂದ್ ಕಡೆ ನೀವು ಕಮ್ಯುನಿಸ್ ಇದು ಕಮ್ಯುನಿಸ್ಟ್ರು ಬಗ್ಗೆ ಹೇಳ್ತಿದ್ದೀರಾ, ಬಟ್ ಹಿಂದೂ ಸಂಘಟನೆಯಲ್ಲೂ ಒಂದಿಷ್ಟು ಜನ ಸಪೋರ್ಟ್ಗೆ ನಿಲ್ತಿಲ್ವಲ್ಲ?
ನಮ್
ಯಾಕಂತಂದ್ರೆ ನೀವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಜಗದೀಶ್ ಕಾರಂತ್ ಅವರ ನೇತೃತ್ವದಲ್ಲಿ ಹೋರಾಟ ಏನೋ ನಡೆಯುತ್ತೆ ಅಂತ ಪೋಸ್ಟ್ ಹಾಕಿದಾಗ ಅದಕ್ಕೆ ಹಿಂದೂ ಜಾಗರಣ ವೇದಿಕೆಯಿಂದಲೇ ಒಂದಿಷ್ಟು ಅಪಸ್ವರ ಬಂದಿತ್ತಲ್ಲ ಅಂತ.
ಈಗ ಜಗದೀಶ್ ಕಾರಂಜಿಯವರು ಅವರು ಸಲಹೆಯನ್ನ ನಮ್ಗೆ ನೀಡಿದ್ದಾರೆ ಅನ್ನೋದನ್ನ ನಾನು ಒಂದು ಲೈವ್ ಅಲ್ಲಿ ಹೇಳಿದ್ದೇನೆ.
ಹ್ಮ್
ಅದನ್ನ ಈ ಇದು ಏನಾಗ್ತದೆ, ಇದಕ್ಕೊಂದು ಆರ್ಗನೈಸ್ಡ್ ಸಿಸ್ಟಮ್ ಅಲ್ಲ, ಯಾರೋ ಒಬ್ಬ ಎಲ್ಲೋ ಕೂತ್ಕೊಂಡು ಒಂದು ಪೋಸ್ಟರ್ ಮಾಡ್ತಾನೆ, ಅದು ಅದನ್ನು ಯಾರೋ ಶೇರ್ ಮಾಡ್ತಾರೆ, ಅದು ಬಹುಶಃ ನಾವೆಲ್ಲ ಶೇರ್ ಮಾಡಿದ್ದೇವೆ.
ಎಸ್. ಹ್ಮ್
ಆದ್ರೆ ಜಗದೀಶ್ ಕಾರಂತರಿಗೆ ಅವರಿಗೆ ಅವರದ್ದೇ ಆದಂತ ಒಂದು ಸಂಘ ಪರಿವಾರದ ಒಂದು ವ್ಯವಸ್ಥೆಯಲ್ಲಿ ಕೆಲವು ರಿಸ್ಟ್ರಿಕ್ಷನ್ಸ್ಗಳಿವೆ.
ಹ್ಮ್
ಅವರು ಅಧಿಕೃತವಾಗಿ ಇನ್ನು ಹೇಳದೆ ಹೇಳದೆ ಯಾರೋ ಪೋಸ್ಟರ್ ಮಾಡಿ ಜಗದೀಶ್ ಕಾರಂತರ ಫೋಟೋ ಹಾಕಿ, ಆ ಅದು ಬಹುಶಃ ಆ ಕಾರಣಕ್ಕೆ ಅವರು ಅದರಿಂದ ಅದರ ಬಗ್ಗೆ ಅಥವಾ ಅವರ ಏನು ಹಿಂದೂ ಜಾಗರಣ ವೇದಿಕೆ ಅವರ ಹೇಳಿಕೆಗಳನ್ನ ಅಥವಾ ಸ್ಪಷ್ಟೀಕರಣ ಕೊಟ್ಟಿರ್ಬೋದು.
ಹ್ಮ್ ಹ್ಮ್
ಹಾಗಂತೇಳಿ ಜಗದೀಶ್ ಕಾರಂತರು ಇದರ ಈ ವಿಚಾರದಿಂದ ಹೊರಗಡೆ ಇದ್ದಾರೆ ಅಥವಾ ಇದ್ರ ಜೊತೆಗೆ ಅವ್ರು ಗುರುತಿಸ್ಕೊಳ್ಳೋದಿಲ್ಲ ಅಂತೇಳಿ ಅಲ್ಲ, ಮುಂದಿನ ದಿನದಲ್ಲಿ ಬರ್ಬೋದು, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಮ್ ಅದ್ರ ಅದು ಅಂದ್ರೆ ಅವ್ರ ಜೊತೆ ಏನು ಡಿಸ್ಕಷನ್ ಮಾಡಿಲ್ಲ ಅಂತ ಆಯ್ತಾಗಿದ್ರೆ
ಅಲ್ಲ, ಜಗದೀಶ್ ಕಾರಂತರ ಬ ಜೊತೆಗೆ ಖುದ್ದು ನಾನೇ ಈ ವಿಚಾರದ ಬಗ್ಗೆ ಮಾತಾಡಿದ್ದೇನೆ.
ಮಾತಾಡಿದ್ರು. ಓಕೆ.
ಹೀಗೀಗೆ ಆಗ್ತಾ ಇದೆ, ಹೀಗೀಗೆ ಆಗ್ತಾ ಇದೆ ಅಂತ ಹೇಳಿ ನಿಮ್ಮ ನಿಮ್ಮ ನೆಲೆಯಲ್ಲಿ ನೀವು ಅದು ಅದ್ರ ಬಗ್ಗೆ ಮಾತಾಡಿ ಅಂತೇಳಿ ಜಗದೀಶ್ ಕಾರಂತ್ ಅವ್ರು ಹೇಳಿದ್ದಾರೆ.
ಹ್ಮ್ ಓಕೆ.
ಹೌದು.
ಎಸ್, ಇನ್ನು vasanth giliyar ಅವ್ರ ಬಗ್ಗೆ ಇರುವಂತ ಇನ್ನೊಂದು ಆರೋಪ ಏನು ಅಂತಂದ್ರೆ, ಕಟೀಲು ಕ್ಷೇತ್ರದ ವಿರುದ್ಧ ನೀವು ಮಾತಾಡ್ತೀರಾ, ಅದು ನಿಮ್ಗೆ ಪುಣ್ಯಕ್ಷೇತ್ರ ಅನ್ನೋದು ಗೊತ್ತಿರ್ಲಿಲ್ವಾ ಅಂತ
ಹ್ಮ್ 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 ಕಟೀಲು ಕ್ಷೇತ್ರದಲ್ಲಿ ಕಟೀಲು ಕ್ಷೇತ್ರದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಅಲ್ಲಿನ ಆಡಳಿತ ಮಂಡಳಿಯವರು ಅಧಿಕಾರಿಗಳು ಕೊಟ್ಟ ದಾಖಲೆಗಳ ಆಧಾರದಲ್ಲಿ ಅಲ್ಲಿನ ಅರ್ಚಕರೊಬ್ಬರ ಬಗ್ಗೆ ನಾನೊಂದು ವರದಿಯನ್ನು ಮಾಡಿರುವಂಥದ್ದು.
ಆ ರೀತಿ ಚರ್ಚೆ ಸೋಷಿಯಲ್ ಮೀಡಿಯಾದಲ್ಲಿ. ಹ್ಮ್ ಹ್ಮ್ ಓಕೆ.
ಅದನ್ನು ಹೊರತುಪಡಿಸಿ ಬೇರೆ ಏನು ಅದರಲ್ಲಿ ನಮಗೆ, ನಾವು ಕಟೀಲು ಕ್ಷೇತ್ರದ, ನಾನು ನಾನು ಕೂಡ ಕಟೀಲು ಕ್ಷೇತ್ರದ ಭಕ್ತನೇ ನಾನು, ಅದರಲ್ಲಿ ನನಗೇನು ಇದಿಲ್ಲ.
ಹ್ಮ್ ಅಲ್ಲ, ಸರಣಿ ಕಾರ್ಯಕ್ರಮ ಮಾಡಿದ್ರಿ ನೀವು, ಅಲ್ಲೂ ಧಾರ್ಮಿಕ ಭಾವನೆ ಇತ್ತು, ಅದು ಘಾಸಿ ಆಗಿರ್ಲಿಲ್ವಾ ಅಂತ.
ಹ್ಮ್ ಕಟೀಲು ಕ್ಷೇತ್ರದ ಭಕ್ತ ನಾನು. ಅಲ್ಲಿ ಆದಂತ ಆಗ್ತಾ ಇದ್ದಂತ ಅಲ್ಲಿನ ಅಲ್ಲಿನ ಕೆಲವು ಅರ್ಚಕರೇ ಅದಕ್ಕೆ ಬಂದು ದೂರುಗಳನ್ನ ಕೊಟ್ಟಾಗ ಅಲ್ಲಿ ಅದರ ಜೊತೆಗೆ ಇಟ್ಕೊಂಡು ನಾನು ಮಾತಾಡಿದ್ದೇನೆ, ನಾನು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೇನೆ.
ಹ್ಮ್ ಓಕೆ.
ಹ್ಮ್
ಇವಾಗ ಈ ಎನ್ ಐ ಎ ತನಿಖೆ ಕೊಡಬೇಕು ಅಂತ ಒಂದಿಷ್ಟು ಚರ್ಚೆ ಎಲ್ಲ ನಡೀತಾ ಇದೆ, ನನ್ಗೆ ಗೊತ್ತಿಲ್ಲ ನಿಮ್ ಒಳಗಡೆ ಆ ರೀತಿ ನಡೀತಾ ಇದೆಯಾ ಇಲ್ವಾ ಅಂತ. ಆ ರೀತಿ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಕ್ಲಾರಿಟಿ ಕೊಡ್ತೀರಾ?
ಎನ್ ಐ ಎ ತನಿಖೆಯ ಬಗ್ಗೆ ನನಗೆ ನಾನು ಅದನ್ನು ಆಗ್ರಹ ಮಾಡಿದ್ದೇನೆ.
ಓಕೆ.
ಆದರೆ ಎಸ್ ಐ ಟಿ ಕೂಡ ಚೆನ್ನಾಗಿ ತನಿಖೆ ಮಾಡಿದರೆ ನಮಗೇನು ಆಕ್ಷೇಪ ಇಲ್ಲ, ಪಾರದರ್ಶಕವಾಗಿ ಆಗಬೇಕು. ಈಗ ಯಾವುದೋ ಒಂದು ಬಿ ಟಿ ವಿ ಅನ್ನೋ ಚಾನಲ್ನಲ್ಲಿ ಹನ್ನೆರಡು ಅಸ್ಥಿ ಪಂಜರ, ಹದಿನೈದು ಅಸ್ಥಿ ಪಂಜರ ಅಂತ ಹೇಳೋದು, ಮೀಡಿಯಾದವರಿಗೆ ಆ ಥರದ್ದು ಯಾವುದೇ ಮಾಹಿತಿ ಬಾರದೇ ಇರೋದು, ಇದೆಲ್ಲ ಬಹಳ ಗೊಂದಲಕ್ಕೆ ಕಾರಣ ಆಗ್ತಾ ಇದೆಯಲ್ಲ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್ ಅಂದ್ರೆ ಎಸ್ ಐ ಟಿ ತನಿಖೆ ಬಗ್ಗೆ?
ಎಸ್ ಐ ಟಿ ತನಿಖೆ ಬಗ್ಗೆ ನನಗೇನು ಆಕ್ಷೇಪ ಇಲ್ಲ. ಎಸ್ ಐ ಟಿ ಒಳ್ಳೆ ತನಿಖೆ ಮಾಡಬೇಕು, ಆದರೆ ಪಾರದರ್ಶಕವಾಗಿ ಮಾಡಬೇಕು ಅಂತ.
ಓಕೆ. ಅದೇ ಈ soujanya ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದ್ ಎರಡು ವರ್ಷದ ಹಿಂದೆ ಆ ಸತ್ಯಶೋಧನಾ ವರದಿಯನ್ನ ನಾನು ಮುಂದಿಡ್ತೀನಿ ಅಂತ ಹೇಳಿದ್ರ ನೀವು, ಅದ್ಮೇಲೆ ಅದನ್ನ ಮುಂದಿಟ್ಟಿಲ್ಲ ಅಂತ ಒಂದು.
ಹ್ಮ್ ಹಾ
ಇನ್ನೊಂದೇನು ಅಂತಂದ್ರೆ, ಈ ಧರ್ಮ ಸಂರಕ್ಷಣಾ ಸಭೆ ಈ ಬೆಳ್ತಂಗಡಿಯಲ್ಲಿ dharmasthala ದಲ್ಲಿ ನಡೆ ನೀವು ನಡೆಸ್ತೀರಾ, ಆ ನಂತರ ಈ dharmasthala ದ ಏನು ಫ್ಯಾಮಿಲಿ ಇದೆ ಅಂತಂದ್ರೆ ಆ ವೀರೇಂದ್ರ ಹೆಗ್ಡೆ ಅವರ ಫ್ಯಾಮಿಲಿಯಿಂದಲೇ ಅಂತ ಕಾರ್ಯಕ್ರಮ ನಡೆಸಬಾರ್ದು ಅಂತ ನಿಮ್ಗೊಂದು ಆದೇಶ ಬಂದಿದೆ ಅನ್ನುವಂತ ಮಾತಿದೆ, ನಿಜಾನದು?
ಹ್ಮ್ ಇಲ್ಲ ಇಲ್ಲ, ಆ ಥರದ್ದೇನು ಬಂದಿಲ್ಲ ನಮಗೆ. ಸತ್ಯಶೋಧನಾ ವರದಿಯನ್ನು ನಾನು ಮಾಡಿದ್ದೇನೆ, ನಿರಂತರವಾಗಿ ಮಾಡಿದ್ದೇನೆ. ನಮಗೆ ಯಾರಿಂದಲೂ ಕೂಡ ಆ ಥರ ವರದಿಗಳು ಬರಲಿಲ್ಲ, ಏನೂ ಇಲ್ಲ.
ಓಕೆ
ಅದೆಲ್ಲ ಸುಮ್ಮನೆ ಕಪ್ಪೋದು ಸುಳ್ಳಿರ್ಬೋದು.
ಓಕೆ.
ಹ್ಮ್
ಅಂತಂದ್ರೆ ಈ ಸತ್ಯಶೋಧನಾ ವರದಿಯನ್ನ ಸಾರ್ವಜನಿಕರ ಮುಂದೆ ಇಟ್ಟಿಲ್ಲ ಅಂತ ಅಂದ್ರೆ?
ಅಲ್ಲ, ಸತ್ಯಶೋಧನಾ ವರದಿ ಅಂತ ಹೇಳಿದ್ರೆ ನಾನು ಅದನ್ನೇ ಅದು ಎಪಿಸೋಡ್ಗಳನ್ನ ಮಾಡ್ತಿದ್ನಲ್ಲ ಅದೇ.
Okay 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 fine.
ಹಾಗೆ
Yes sir, next ಇವಾಗ ಮುಂದೆ ಏನು ಅಂತ?
ಮುಂದೆ ಸರ್, ಈಗ ನಾವು ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಪ್ರೋಗ್ರಾಮ್ಗಳನ್ನ ಮಾಡ್ತಾ ಇದ್ದೀವಿ.
ಓಕೆ.
ನಮಗೆ dharmasthala ದ ವಿರುದ್ಧ ಅಥವಾ ಬೇರೆ ಬೇರೆ ಷಡ್ಯಂತ್ರಗಳ ವಿರುದ್ಧ ನಾವು ಮಾಡ್ತಾ ಇದ್ದೇವೆ ಹೊರತು ವ್ಯಕ್ತಿಗತ ಯಾರ ವಿರುದ್ಧ ಅಲ್ಲ.
ಹ್ಮ್
ಸಂತೋಷ್ ರಾವ್ ಹೋರಾಟಗಾರರು ಸೌಜನ್ಯಳಿಗೆ ನ್ಯಾಯ ಸಿಗದಿದ್ದಾಗ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಸಂತೋಷ್ ರಾವನ್ನು ಬಚಾವ್ ಮಾಡಿ ಆ ಆರೋಪವನ್ನ ಕ್ಷೇತ್ರದ ಮೇಲೆ ಹಾಕುವ ಉದ್ದೇಶದಿಂದ ಮಾಡಿದ್ದಾರೆ ಅಂತ ನನ್ನ ಇದಾಗಿತ್ತು, ಆರೋಪ ಆಗಿತ್ತು.